ಹತ್ತಿಲ್ಲ ರೀ, ಆ ದಿವ್ಸ ನೀರು ಹಾಕಾಗಲಿಲ್ಲ ನನಗೆ, ಹತ್ತಲಿಲ್ಲ ಅವು. ಈಗ ನೋಡಿಲೆ, ಈಗ ಈ ಗಿಡ ಅದಾವಲ್ಲ, ತೆಗಿ. ಸರಿ ಇಲ್ಲ, ಸರಿ ಇಲ್ಲ, ನಿಮಿಷ ತೆಗಿ.
ಟೀಚರ್, ವಿಡಿಯೋ ಮಾಡ್ತೀವಿ ಕೊಡ್ರಿ.
ಸೂಪರ್ ರಾಜ್ಕುಮಾರ.
ರಾಜ್ಕುಮಾರ್ ಸರಿ ಸರಿ, ನಾ 12 ನಾ 12 ಪುಸ್ತಕ.
ತಡಿ ಒಂದ್ ನಿಮಿಷ. ಸುಮ್ಮಿರೋ. ಈಗ ಈ ಗಿಡ ಅದಾವಲ್ಲ ಇವು, ಇದು ಸುಮ್ಮಿರ.
ಇದು ಬಸ್ರಿ ಸೊಪ್ಪು, ಬಸ್ರಿ ಸೊಪ್ಪು.
ಹೂ ಹಾಕಾವು. ದೊಡ್ಡ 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 ಅಗಲು ಹೂ ಹಟ್ಟಿ ಹೋಗ್ತಾವ. ಸುಮ್ಮಿರಲಿ, ಎಲ್ಲಾರು ಲಕ್ಷ ಕೇಳಲಿ. ತೋಟ ಇದ್ದಲ್ಲೇ, ಹೊಲ ಇದ್ದಲ್ಲೇ ಹಚ್ಚಿದ್ರ ಇದ್ರ ಹೂ ಇರ್ತಾವಲ್ಲ, ಇದು ನೋಡು, ವಿಡಿಯೋ ಯಾರು ನೋಡ್ತಿರಂದ್ರ, ಹೂವ ಇದ್ದಲ್ಲೇ ಬೆಳೆ ಜಾಸ್ತಿ ಬರುತ್ತೆ. ಯಾಕೆ ಗೊತ್ತನ? ಹೂ ಇದ್ದಲ್ಲಿ ಬೆಳೆ ಯಾಕೆ ಜಾಸ್ತಿ ಬರ್ತೈತೆ ಅಂದ್ರೆ ಅವು ಪರಾಗಸ್ಪರ್ಶ ಕ್ರಿಯೆ ನಡೀತೈತಿ. ಆ ದುಂಬಿಗಳು ಇರ್ತಾವಲ್ಲ, ದುಂಬಿಗಳು ಗಂಡು ಹೂವಿನ ಮೇಲೆ ಕುಂತು ಹೆಣ್ಣು ಹೂವಿನ ಮೇಲೆ ಕುಂತು ಅದ್ರ ಕಾಲಿಗೆ ಏನಂತ ಅಂತಂದ್ರ ಅದ್ರದ್ದು ಒಂದು ಪರಾಗಸ್ಪರ್ಶ ಕ್ರಿಯೆ ನಡೀತೈತಿ ಅಲ್ಲಿ, ಹೌದಾ?
ಡುಮ್ಮ.
ಅಲ್ಲೇ ಏನಾಕೈತಿ, ಏನಪ್ಪಾ ಅಂತಂದ್ರೆ ಸಂತಾನೋತ್ಪತ್ತಿ ಕ್ರಿಯೆ ಉಂಟಾಕೈತಿ. ಹಿಂಗಾಗಿ ಹೂಗಳು ಇರೋ ನೋಡ್ಕೋಬೇಕು ಆದಷ್ಟು. ಹೊಲ ಇದ್ದಲ್ಲೇ, ಗಾರ್ಡನ್ ಇದ್ದಲ್ಲೇ, ಮನಿ ಇದ್ದಲ್ಲೇ ಹೂವ ಇರೋ ನೋಡ್ಕೋಬೇಕು. ಈಗ ಇವ್ನ ಗಿಡ ತಡಿಯೋ, ಹೊಲ ಇದ್ದಲ್ಲಿ ಹಚ್ಬಿಡಿ. ಹೊಲ ಇದ್ದಲ್ಲಿ ಹಚ್ತೀರಾ? ತಡಿ, ನಾ ಕೊಡ್ತೀನಿ ತಡಿ. ಮೊದಲ ಒಂದೊಂದು ತಗೋರಿ, ಒಂದೊಂದು ತಗೋರಿ. ತಗೋ, ತಗೋ ಇಲ್ಲಿ. ಜಗ್ಗಾಡ್ಬೇಡ್ರೋ.
ನೋಡ್ರಿ, ಇದು ಬಹಳ ಒಳ್ಳೆ ಗಿಡ. ಇದರಲ್ಲಿ ಹೊಲದಿದ್ದಲ್ಲಿ ಹಚ್ಚೋದು ಹೇಳ್ತೀನಿ. ನೀವು ಹಚ್ಚಿ, ನೀವು ಹುಡುಕ್ಯಾಡ್ರಿ ಅಂತ ಗಿಡ ಹುಡುಕ್ಯಾಡ್ರಿ, ಹುಡುಕ್ಯಾಡ್ರಿ.
ಸಣ್ಣ ಎರಡು ತಗೋರಿ.
ನಾ ಸಣ್ಣ ಓದಿನ್ರಿ ನಿಮ್ಗೆ ನಾಳೆ.
ಸಣ್ಣ ಎರಡು ತಗೋರಿ, ದೊಡ್ಡ ಒಂದು ತಗೋರಿ. ಅವ್ ಏನಾಗೋದ ನೀರಾಗಿರಿ ಅವನ ಸದ್ದ. ಮತ್ತೆ ಯಾರಿಗೆ ಬೇಕು?
ನೋಡ್ರಿ, ಸಣ್ಣದು.
ಆಯ್ತು ಸರಿ, ಕೈ ಬಿಡು. ತೊಂಬರ್ಲೆ.
ನೋಡಿ, ನಾನು ಒಂದು ಗಿಡ ತಗೊಂಡು ಬಂದೆ.
ಟೀಚರ್ ಬಂದ್ ಮಾಡ್ರಿ.
ಸಣ್ಣ ಏನೋ ಹಂಗಿಲ್ಲ ಅದು. ತೆಳ್ಳನು ಒಂದ್ ತಗೋರಿ, ತೆಳ್ಳನು ಎರಡು ತಗೋರಿ. ಇದನ್ನ ಒಂದ್ ತಗೋ.
ಟೀಚರ್ ಪಯ್ಯನ್ನೂರಿ.
ಏನು ಜಗ್ಗಾಡಿದ್ರಲ್ಲೋ? ಉಳ್ದದ್ದು ಗಿಡ.
ಇದು ಕೊಡ್ರಿ, ಇದು ಇಡ್ತೀನಿ.
ಇವನು ಹೊಂದಿಸ್ರಿ, ನೀರಾಗಿಡ್ರಿ ಇಷ್ಟು ಹೊಂದಿಸಿ ನೀರಾಗಿಡ್ರಿ.
ನೋಡ್ರಿ, ಎಲ್ಲಾರು ತಗೊಂಡ್ ಮಟ ತಗೊಂಡ್ ಬರ್ತೇವ್ರಿ. ಅಂಟ್ ಬಿಟ್ರಿ ನೋಡ್ರಿ ಟೀಚರ್.
ಹೊಂದಿಸಿಡ.
ಟೀಚರ್ ತಗೊಂಡ್ ಮಟ ತಗೊಂಡ್ ಹೊಂಟ್ರಿ.
ಹಾಂ, ತಗೋ. ಸಾಲ ಹಿಡ್ದು ನಿಂದ್ರಿ ನೋಡೋಣ. ಸಾಲ ಹಿಡ್ದು ನಿಂದ್ರಿ, ಬರ್ಲಿ ಬರ್ಲಿ ಎಲ್ಲಾರು ಸಾಲ ಹಿಡ್ದು ನಿಂದ್ರಿ. ತೆಳ್ಳನು ಒಂದು ತಗೋರಿ. ಹಂಗಿಲ್ಲ ಅದು. ತೆಳ್ಳನ್ನು ಒಂದು ತಗೋರಿ, ಸಣ್ಣ ಸಣ್ಣ ಎರಡು ತಗೋರಿ. ಹಾಂ ಹಾಂ ಕರೆಕ್ಟ್. ಹಾಂ, ಆಯ್ತು ಬಿಡು ಸೋಮಿರ. ಹಾಂ, ನಿಂತ್ರ್ಯಾ? ಹಾಂ, thank you.
ಮೂರ್ ತಗೊಂಡ್ರಿ ಅವ.
ಹಾಂ, ಈಗ ಉಳ್ದದ್ದು, ಏ ಉಳ್ದದ್ದು ಎಲ್ಲ ಅವನ್ನೇ ಒಂದೊಂದು ಹೊಂದಿಸ್ರಿ ಅವನು. ಆಚೆ ಕಡೆ ಶಾಲೆ ಕೊಟ್ಟು ಬರೋಣಂತ. ಹ್ಞೂ, ಹೊಂದಿಸಿ ಇಟ್ಬಿಡ್ರಿ, ಇಟ್ಬಿಡ್ರಿ ಈಗ.
ನಾ ವಿಡಿಯೋ ಮಾಡಕತ್ತೀನಿ.
ಅವನ್ನ ನೀರಾಗಿಡ್ರಿ ಮೊದ್ಲ ನೀರಾಗ.
ಟೀಚರ್, ವಿಡಿಯೋ ಚಾಲು ಮಾಡೀವ್ರಿ.
ನೀರಾಗಿಡ್ರಿ. ನೋಡೋಣ. ಹಾ, ಹೌದು, ಏನಾಗುದಿಲ್ಲ. ಜಿಗಟ್ ಪಟ್ಟಿ ತರಿಸ್ಲಿ, ಜಿಗಟ್ ಪಟ್ಟಿ ಅಂಟಿಸ್ತೀರಾ? ಏಯ್, ಒಂದ್ ಜಿಗಟ್ ಪಟ್ಟಿ ತರಿಸ್ತೀನಿ, ಅಂಟಿಸ್ರಿ ಜಿಗಟ್ ಪಟ್ಟಿ.
ಅದಕ್ಕೆ ಯಾಕ್ರಿ? ಇದನ್ನ ಕೊಟ್ಟು.
ಇಲ್ಲ ಇಲ್ಲ, ಜಿಗಟ್ ಪಟ್ಟಿ ಅಂಟಿಸ್ರಿ. ಅದು ಹೆಂಗಿರ್ತದೆ ಹಂಗೆ ಇರ್ತದೆ ಗಿಡ. ತೊಂಬರ ಒಂದ್ ಜಿಗಟ್ ಪಟ್ಟಿ ತೊಂಬರ, ಒಂದ್ ಜಿಗಟ್ ಪಟ್ಟಿ ತೊಂಬರ್ತೀನಿ ತಡಿ. ಬಾ, ಹೋಗೋಣ ಬಾ. ಬಾರ, ಇದನ್ನ ಜಿಪ್ ಹಾಕು. ಬಾರ, ಕೊಟ್ಟು ಬರೋಣ ಬಾ ಆಚೆ ಕಡೆ ಹೋಗು. ತಡಿ, ತೆಗಿತೀನಿ ತಡಿ. ಮಕ್ಕಳ ಅದ್ರ ನಂತರ ಟೀಚರ್ ಹೌದಿಲ್ಲ? ಟೀಚರ್ ಬೇಕಂದ್ರೆ ನಾಳೆ ಕೊಡುನಂತ.
ಹ್ಞೂ ರೀ, ಹ್ಞೂ ರೀ. ಸುಮ್ಮನೆ ರೀ, ವಿಡಿಯೋ ಚಾಲು ಮಾಡೀನಿ.
ಇಲ್ಲ, ಇದನ್ನ ನೀವು ಹೊಲ ಇದ್ದಲ್ಲಿ ಹಚ್ಚಿರಿ, ನಿಮ್ದು ಇಲ್ಡು ಚಲೋ ಬರ್ತೈತಿ. ಈಗ ಒಂದೊಂದು ತಗೋರಿ, ಮತ್ತೊಂದು ಬೇಕಂದ್ರೆ ಮತ್ತೊಂದು ಕೊಡ್ತೀನಂತ. ಏನ ತಗೋರಿ, ಹೊಲ ಯಾರು ತಗೋ ತಗೋ. ಈಗ ಮನಿ ಮುಂದೆ ಹಚ್ಚಿರಿ, ಮನಿ ಮುಂದೆ ಗಾಳಿ ಭಾಳ ಚಂದ ಕಾಣತೈತಿ ಇದು. ಹೂವಿಂದು. ಹ್ಞೂ, ಅದು ಹೂವು ಹಾಕವಲ್ಲ. ಹಾಂ, ಅದಕ್ಕೆ ಜಿಗಟ್ ಪಟ್ಟಿ ತರಿಸ್ತೀನಿ ತಡಿ. ಹೋಗೋದು ಹಚ್ಚು, ನಾವು ಜಿಗಟ್ ಪಟ್ಟಿ ತೊಗೊಂಡು ರಿಪೇರಿ ಮಾಡೋಣ ಅಂತ. ಅಲ್ಲಿ ಬಾಗ್ಯಾವಲ್ಲ, ಜಿಗಟ್ ಪಟ್ಟಿ ಹಚ್ಚಿದ್ರೆ ಸೀದಾ ಆಗ್ಬಿಡ್ತದೆ. ಅದಕ್ಕೂ ಇದು ಆಪ್ರೇಷನ್ ಮಾಡೋದು ಈಗ. ಆಪ್ರೇಷನ್ ತಗೋ. ನಾ ಹಂಗ ಮಾಡ್ತೀನಿ, ಯಾವ್ದಾರ ಬಳ್ಳಿ ಮುರಿತಂತಂದ್ರೆ ತಟಕ್ ಮುರಿತೈತಲ್ಲ, ಅದು ಜಿಗಟ್ ಪಟ್ಟಿ ಹಚ್ಚಿ ಸೀದಾ ಹೊರಟ್ಬಿಡ್ತದೆ. Operation operation success. ನನಗೆ ಯಾವ್ದಾರ ಗಿಡ ಮುರಿದು ಒಟ್ಟೆ ಇಷ್ಟ ಆಗುದಿಲ್ಲ. ಭಾಳ ಕೆಟ್ಟ ಮನ್ಸು, ಕೆಟ್ಟ ಅನ್ಸುತ್ತೆ ನನಗೆ.
ತೋಟ ಇದ್ದವ್ರು ಹಚ್ಚಿದ್ರಂದ್ರೆ ಇನ್ನೂ ಚಲೋ. ತೋಟ ಇದ್ದವ್ರು ಇವನ್ನ ಒಂದ್ ಎರಡು ಮೂರು ಗಿಡ ಹಚ್ಚಿಬಿಟ್ರೆ ನಿಮ್ದು ಬೆಳೆ ಹೆಂಗ್ ಬರ್ತದೆ ಅಂತ ನೋಡ್ಬೇಕು ನೀವು. ಮನೆ ಮುಂದೆ ಹಚ್ಚ್ರಿ ಜಾಗ ಇದ್ದವ್ರು. ಹೊಲ ಇದ್ದವ್ರು ಹೊಲ ಹಚ್ಚ್ರಿ. ಇಲ್ಲ, ಆಕ್ಚುಲಿ ನಾ ಇದನ್ನ ಯಾಕೆ ಇದು ಮಾಡಾಕುಂತೀನಿ ಅಂತ ಹೇಳಾಕುಂತೀನಿ ಅಂತಂದ್ರೆ, ಅಲ್ವಾ? ಇನ್ನೊಂದು ಅದಾವ ತಡಿ. ನೀನ್ ತಗೋ. ಇದು ಒಂದ್ ವೇಳೆ ಬೇರೆ ಇರ್ಲಿಕ್ಕಂದ್ರೂ ಕಡ್ಡಿನೂ ಚುಚ್ಚಿದ್ರು ಆಕೈತಿ. ನಳ್ಳಿಗಿಡ್ರಿ ಹಚ್ಚಿ. ಏನ್ ಹೇಳ್ರಿ? ನಳ್ಳಿಗಿಡ್ರಿ. ಇಲ್ಲೊಂದು ಬಸಳಿ ಗಿಡ ಆಯ್ತು ನೋಡಿ, ನಿಮ್ಗೆ ಬೇಕಾ? ನೀ ತಗೋ ಬಸಳಿ ಗಿಡ.
ನಮಗೂ ಕೊಟ್ಟು.
ಬಸಳಿ ಗಿಡ ಟೀಚರ್ ನಿಮ್ಗೆ ಬೇಕಾ ಬಸಳಿ ಗಿಡ?
ಬಸ್ರಿ ಗಿಡ ಬಸಳಿ ಕೊಟ್ರಿ ಅಲ್ಲ.
ಬಸಳಿ ಇದನ್ನ ತಗೋರಿ, ಅದನ್ನ ಕೊಡ್ರಿ ಹುಡುಗರಿಗೆ. ಇದು ಚಲೋ ಐತಿ, ಹೆಲ್ದಿ ಐತಿ ಅದು. ಇದನ್ನ ನೀ ತಗೋರ, ಬಸಳಿ ಗಿಡ ಐತಿ ನೋಡಿ. ಹಾ, ಬಳ್ಳಿ ಹಾಕೈತಿ ಅದು, ಜಗ್ಗ ದೊಡ್ಡ ಬಳ್ಳಿ ಹಾಕೈತಿ. ಇಲ್ಲೊಂದು ತಗೋ. ಹಾ, ಬಸಳಿ ಗಿಡ. ಹಾ, ಮತ್ತೆ ಯಾರಿಗೊಂದು ಗಿಡ?
ಒಯ್ದು ಚೆನ್ನಾಗಿ ಹಚ್ಚಬೇಕು.
ಮತ್ ನಾ ತಗೊಂಡ್ಬಿಡ್ತೀನಿ ಬಸಳಿ ಗಿಡ ಅದಾವು.
ಅಲ್ಲ, ಒಯ್ದಿಟ್ಟು ಚೆನ್ನಾಗಿ ಹಚ್ಬೇಕು ಅಂದ್ರ.
ಯಾರಿಗೂ ಕೊಟ್ಟಿಲ್ಲ ಈಗ ಮತ್ತೆ ಯಾರಿಗೊಂದಿಲ್ಲ ಗಿಡ?
ಕೊಡ್ರಿ.
ಇದು ಮುಗೀತು. ಸಣ್ಣ ಬೇಕಾ?
ನನಗೊಂದು ಕೊಡ್ರಿ.
ಹಾ, ಬಿಡು.
ಟೀಚರ್ ಕಾಲ್ ನಾದ್ವಾಡ್ರಿ.
ಈಗ ನೋಡಿಲೆ, ತಡಿಯ ತಡಿ, ನೋಡಿಲೆ, ಅವು ಯಾವ ಮುರಿದಾವಲ್ಲ, ಒಂದ್ 10 ರೂಪಾಯಿದು ಜಿಗಟ್ ಪಟ್ಟಿ ತೊಂಬರ್ರಿ. ರೊಕ್ಕ ಇರ್ಲಿಕ್ಕಂದ್ರೆ ನಾ ರೊಕ್ಕ ಕೊಡ್ತೀನಿ, ಗಿಡ ಹಚ್ಚ ಸಲುವಾಗಿ ರೊಕ್ಕ ಕೊಡ್ತೀನಿ. ಜಿಗಟ್ ಪಟ್ಟಿ ಅಂಟಿಸಿ ಬಿಡ್ರಿ, ಅವು ಸೀದಾಕೋ. ಯಾಕಂದ್ರೆ ಇನ್ನ ಜೀವ ಐತೆ ಅದ್ರಾಗ. ಏನ
ಕಟ್ ಮಾಡಿ ಹಚ್ಚಿದ್ರ ಹತ್ತವಾಳು.
ಅಲ್ಲ, ಬ್ಯಾಡ್ರಿ, ವೇಸ್ಟ್ ಆಕೈತಿ ಸುಮ್ಮನೆ.
ಇಲ್ಲ, ಮ್ಯಾಗಿಂದ ಎಲಿ ಚಲೋ ಐತ್ರಿ ಆಕ್ಚುಲಿ.
ಇಲ್ಲ, ಈಗ ತಡಿ, ಸಾರಿ. ನೋಡಿ ಇಲ್ಲಿ ಏನೈತಿ, ಇಲ್ಲಿ ಜಿಗಟ್ ಪಟ್ಟಿ ಐತಲ್ಲ. ಏ ಹಿಡಿಯೋ, ಅಡ್ಡಿ ಹಿಡಿ ಈಗ ಅನ್ಕತನ. ಇಲ್ಲಿ ಹಿಂಗ ಅಂಟಿಸ್ಬಿಡು. ತರಸ್ಲಾ ಒಂದು ಜಿಗಟ್ ಪಟ್ಟಿ? ತರಿಸ್ಕೊಡ್ತೀನಿ.
ನಾಳೆ ತರ್ಸಕತ್ತೀವಿ.
ಎರಡು ತರಸ್ಲಾ? ಗಿಡದ ಸಲುವಾಗಿ ತರಿಸ್ತೀನಿ ಜಿಗಟ್ ಪಟ್ಟಿ ಎಲ್ಲರಿಗೂ ಒಂದೊಂದು. ಅವನ್ನ ಎಲ್ಲಾರು ನೀರಾಗಿಡ್ರಿ ಮೊದ್ಲ. ಒಂದ್ ಬಕೆಟ್ನಾಗ ನೀರ ಬಾಜು ಇಡೋ, ಏ ಬಾಜು ಇಡು.
ಕೆಂಪ್ ಐತೆ, ಹಸಿರು ಐತಿ.
ಹಾ, ಬಾಜು ಇಡ್ರಿ. ಹಾ, ಸಣ್ಣ
ಕೆಂಪ್ ಐತಿ, ಹಸಿರನ್ನ ಹಚ್ಚು. ಇದಕ್ಕಿಂತ ಹಸಿರು ಭಾಳ ಚಲೋ. ಹಸಿರನ್ನ ಹಚ್ಚು.
ಎರಡು ಚಲೋ ರೀ ಟೀಚರ್, ಎರಡು ಚಲೋ.
ಅದು
ನಮ್ಮ ಮನ್ಯಾಗ ಮೊನ್ನೆ ಎಲ್ಲಿ ಹೋಗಿದ್ದೆ ನಾನು? ನಾ ಹೊಲಕ್ಕೆ ಹೋಗಿದ್ದೆ ಮೊನ್ನೆ. ಹೊಲಕ್ಕೆ ಹೋದಾಗ ಅಲ್ಲೇ ದಾರ್ಯಾಗ ಆಡಿಗೆ ಹಲಕುರ್ಕ್ಯಾಗ ಆಡಿಗೆ ಅಂತೇಳಿ ಒಬ್ಬ ದೊಡ್ಡ ಒಬ್ಬ ಅಜ್ಜ ಅಣ್ಣ ತಲೆ ಮೇಲೆ ಹೊತ್ಕೊಂಡು ಹೊಂಟಿದ್ಲ ಅದನ್ನ. ಬಿಳಿ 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 ಬಸಳಿ ಸೊಪ್ಪು ಟೀಚರ್. ಇಟ್ಟು ದಪ್ಪ ಐತಿದ. ನೀವು ಒಂದೊಂದು ನೋಡಿ ಗಾಬಾ, ನೀ ನನಗಾರ ಕೊಡಪ್ಪ ಅಂದೆ. ಒಂದು 2-3 ಬಳ್ಳಿ ಕೊಟ್ಟನವ. ಅದು ಹತ್ತೈತಿ ಟೀಚರ್, ಕಟ್ ಮಾಡಿ ಹತ್ತಿ. ಅದು ದೊಡ್ಡದಾದ್ರೆ ತಗೊಂಬಂದು ಕೊಡ್ತೀನಂತ. ಅದು ದೊಡ್ಡ ಆದ್ರೆ ಅವ್ನು ಮೇಂಟೈನ್ ಮಾಡೋಕ್ಕಾಗೋದು ಅಷ್ಟು ದೊಡ್ಡ ಅಕ್ಕವು.
ನೋಡಿ ಹೊಳ್ಳಿ.
ಈಗ ಇದು ನೋಡಿ ಏಟ್ ಹಚ್ಚಿದ್ ನೋಡಿ ನಾನು ಬಸಳಿ ಸೊಪ್ಪಿನ ಗಿಡ. ಈಗ ತಾವ ಹುಟ್ಟ್ಯಾವ ಅವು. ಹಾಂ, ಹಾಂ, ಹಚ್ತೀರಿ ಎಲ್ಲರೂ? ನಿಮ್ಮದು ಬೆಳೆ ಜಾಸ್ತಿ ಬರ್ತೈತೆ ಅದೊಂದು. ಆಮೇಲೆ ಮನೆ ಮುಂದೆ ಹಚ್ಚಿದ್ರಂತೂ ಇನ್ನೂ ಚಂದ ಕಾಣುತ್ತೆ. ಹಳದಿ ಹಳದಿ ಹೂವು ಒಂಥರ ಇದು ಇದು ಹೂಗುಚ್ಚ ಇಟ್ಟಂಗೆ ಆಕೈತಿ ಮನೆ ಮುಂದೆ. ಏನು ಹಚ್ಚಿಕೊಂಡು ಇಚ್ಚಿಕೊಂಡು ಹಚ್ಚಿರಿ. ಹಾಂ, ಮತ್ತೆ ಬೇಕಂದ್ರೆ ಮತ್ತೆ ತರ್ತೀನಿ. ಹೇಳಿದ್ನಲ್ಲ, 200 ಗಿಡ ಹುಟ್ಟವು, 200. ಅದು ದೊಡ್ಡ ಗಿಡ ಇತ್ತದು, ಕಡಿಸಿದ್ವಿ ಅದನ್ನ.
ಇದ ನೋಡ್ರಿ ದೊಡ್ಡ ಗಿಡ.
ಹಾಂ, ಆ ದೊಡ್ಡದಲ್ಲ, ಈ ಸಾಲಿ ಐತಲ್ಲ, ಈ ಸಾಲಿ ಅಷ್ಟು ಅಗಲು ಹುಟ್ಟಿತ್ತು ನೋಡೋದು, ಅಷ್ಟು ದೊಡ್ಡ ಜಂಪ್ಳಾಗಿತ್ತು, ಅಡ್ಡ ಬಿದ್ದಿತ್ತದು. ಅದು ಕಡ್ದದಕ್ಕೆ ಅದ್ರದ್ದು ಬರೀ ಇದು ಏನು ಬಿದ್ದೈತೆ ಗೊತ್ತಿಲ್ಲ, ಬರೀ ಹಿಂಗೆ ಕಡಿಯೋ ಮುಂದೆ ಅದ್ರದ್ದು ಅದು ಜುಬ್ರು ಜುಬ್ರು ಬಿದ್ದು ಬಿದ್ದು ಹುಟ್ಟೈತೆ ನೋಡಿ. ಏನು ಮಾಡ್ತೀರಿ? ಒಂದು ಏನಿಲ್ಲಂದ್ರು ಈ ಸಾಲಿ ಅಷ್ಟು ಡಬಲ್ ಜಾಗ ನೋಡು, ಅಷ್ಟ್ರಾಗ ಹುಟ್ಟಾವ ನೋಡಿ ಗಿಡ ಎಲ್ಲ.
ಟೀಚರ್, ಅಲ್ಲಿ ನೋಡ್ರಿ ಅವ ನೀವು ಕೊಟ್ಟು.
ಹ್ಞೂ, ಏನಪ್ಪ, ಆಯ್ತಾ? Thank you. ಹಾಂ, ಹಚ್ಚ್ರಿ, ನೀರಾಗಿಡ್ರಿ ಅವ್ನು ನನ್ಕತನ ನಡ್ರಿ.
ಏ, ನನ್ನ ಬಾಟ್ಲಿ ಐತಪ್ಪ ಅದಕ್ಕೆ.
ಹಾಂ, ಮಾಡಿದ್ ನೋಡಿ, ಜುಗಾಡ್ ಮಾಡಿದ್ ನೋಡಿ.
ಅಲ್ರಿ.
ಇಲ್ಲಿ ಬಾ ಇಲ್ಲಿ. ಎಲ್ಲಿತ್ತದ ಬಾಟ್ಲಿ? ಎಲ್ಲಿತ್ತು ಮೊದ್ಲು?
ಹಿಂದ್ರಿ.
ಅಲ್ಲಿ ನಮ್ಮ ಶಾಲಿ ಮುಂದಿತ್ರಿ.
ಟೀಚರ್, ನಾನು ಹೊಸ ಬಾಟ್ಲಿ ತರ್ತೀನಿ.
ನೋ, ಹಿಡಿ, ಅಲ್ಲಿ ತೋರ್ಸು ನೋಡಿ. ಜುಗಾಡ್ ಮಾಡಿದ್ ನೋಡು, <laughs> ಜುಗಾಡ್ ಮಾಡಿ ಬಿಡ್ತಾನವ. ಆದ್ರೆ ಎಲ್ಲಿವರ ಬಾಟ್ಲಿ ತಗೋಬೇಡ್ರಿ. ಹಾಂ ಹಾಂ ಹಾಂ, ನಡಿ ನಡಿ ನಡಿ.
ನಮ್ಮ ಶಾಲಿ ಮುಂದೆ ಬಿದ್ದಿತ್ತು.
Thank.
ಬಂದ್ ನೋಡ್ರಿ ಅಲ್ಲಿ.
ಹಾಂ, ಇವನೊಂದು ಮಾಡಿ. ಹಾಂ, ಗಿಡ ಎಲ್ಲಿತ್ತದ ಬಾಟ್ಲಿ?
ಬೇರೆ ಇಲ್ಲಿ ಅದ ನೋಡ್ರಿ. ಟೀಚರ್, ಮಣ್ಣು ಹಾಕ್ಬೇಕಿಲ್ರಿ ಇದ್ರಾಗ.
ಈಗ ಬೇಡ ಮಣ್ಣು. ಈಗ ಬಸಳಿ ಸೊಪ್ಪಿನ ಗಿಡ ಬೇಕಾ ನಿಮ್ಗಿನ? ನಾಳೆಗೆ ನಾಳೆ ತೊಗೊಂಬರ್ತೀನಿ ಬಸಳಿ ಸೊಪ್ಪಿನ ಗಿಡ. ಅದು ಅಲ್ಲಿಗೆ ಎಲ್ಲ ಗಿಡ ಮುಗಿದ್ವಲ್ಲ, ಮತ್ತೆ ನೀವು ಯಾರು ಕೇಳಲಿಲ್ಲಲ್ಲ.
ನಾ ಒಟ್ಟು ಹೂವಿನ ಗಿಡ ಮಾಡವ್ರಿ.
ಇಲ್ಲ, ನಾಳೆ ತೊಗೊಂಬರ್ತೀನಿ ಬಸಳಿ ಸೊಪ್ಪಿನ ಗಿಡ. ಅವು ಅದಾವ, ಅವು ಒಂದು ಬಸಳಿ ಸೊಪ್ಪಿನ ಗಿಡನೂ ಒಂದು 30-40 ಹುಟ್ಟ್ಯಾವ, ತೊಗೊಂಬರ್ತೀನಿ ಅಂತ. ಹಾಂ, ಏಯ್, ತಡಿ ಒಂದು ನಿಮಿಷ,
ಟೀಚರ್, ಅವನು ಹೊಲಸು ನೀರಾಗದ ನೋಡ್ರಿ.
ಬಂದ್ ಮಾಡು, ಒಂದು ನಿಮಿಷ ಬಂದ್ ಮಾಡು. ಹಾಂ, ಏ ತೊಗೊಂಬ ಇಲ್ಲಿ. ಏ ನೋಡ್ಲಿ, ಹಚ್ಚ ಕರ್ಕೊಬರ್ರಿ ಎಲ್ಲಾರು.
ಏ, ಮುರ್ದಾರ್ ಕೊಡ್ರಿ, ಮುರ್ದಾರ್ ಕೊಡ್ರಿ.
ನೋಡ್ ಬರ್ರಿ, ಇಲ್ಲಿ ಕರ್ಕೊಬರ್ರಿ, ಎಲ್ಲರಿಗೂ ಹಚ್ಚುದಿಲ್ಲ ನಾನು. ಇಲ್ಲಿ ಬಾ, ಇಲ್ಲ ನೋಡು, ಇಷ್ಟು ಇಷ್ಟು ತಗೋಬೇಕಾ?
ಕ್ಯಾಮ್ರಾಮನ್.
ಇಷ್ಟು ಆತಾ? ಇಷ್ಟು ತಗೊಂಡ್ರ್ಯಾ? ಹಿಡಿ ಆತಾ? ಇಲ್ಲಿ ನೋಡು, ಎಲ್ಲಿ ಮುರಿದತ್ತದ ಈಗ ನೋಡು. ಇದು ಆ್ಯಕ್ಚುಲಿ ಇದು ಹತ್ತೈತಿ ಗೊತ್ತಿಲ್ಲ ನೋಡು, ನೀರು ಅಲ್ದಕ್ಕ. ಇಲ್ಲ ನೋಡು, ತಡಿ ಒಂದು ನಿಮಿಷ.
ಹತ್ತ ತಾಡ್ರಿ ಅದ್ರಿ.
ಹಾಂ, ಆದ್ರೆ ಇದು ಭಾಳ ಮುರಿದೈತಿ, ಇದು ಆ್ಯಕ್ಚುಲಿ ಭಾಳ ಮುರಿದೈತಿ. ಅಯ್ಯೋ ದೇವ್ರೇ,
ಟೀಚರ್ ರೀ, ಸುತ್ತ ಬಕ್ ನೋಡ್ರಿ ಹಂಗಾರಿ ಅದಕ್ಕ.
ನಿನ್ಗ ಏ ಇನ್ನೊಂದು ಸ್ವಲ್ಪ ತೊಗೊಂಬ, ಇನ್ನೊಂದು ಸ್ವಲ್ಪ.
ಟೀಚರ್ ರೀ, ಅದಕ್ಕೆ ಫುಲ್ ಹಿಂಗ್ ಹಿಂಗ್ ಸುತ್ತ ಕಟ್ ಮಾಡ್ರಿ.
ಹಾಂ ಸರಿ.
ಹುರಿ ಹಂಗ ಸುತ್ತ ಹಾಕ್ರಿ, ಒಂದ್ ಐದಾರು ಸುತ್ರಿ. ಹಂಗ ಸುತ್ತ ಹಾಕ್ರಿ ಅದಕ್ಕೆ ರೀ, ಹಂಗ ಸುತ್ತ ಹಾಕೊಂತೇವ್ರಿ.
ಹಾಂ, ಹಿಡಿಯ ಹಿಡಿಯ, ಇದು ಹಿಡಿ.
ಕಟ್ ಮಾಡ್ಲೇನ್ರಿ?
ತಡಿ ತಡಿ ತಡಿ. ಯಾಕಂದ್ರೆ ಎಷ್ಟಕೊಂಡ ಮ್ಯಾಗ ಎಷ್ಟು.
ಹಾ, ಕಟ್ ಮಾಡ್ರಿ. ಫುಲ್ ಮ್ಯಾಗ ತಳಗತ್ರಿ, ಟೆಕ್ಲನ್ಲ ವಜಿ ಆಗತ್ರಿ.
ಹಾಂ, ಈಗ ಬರೋಬ್ಬರಿ ಆತ್ ನೋಡು.
ಫುಲ್ ಮ್ಯಾಗ ಹತ್ರಿ, ತಳಗ.
ತಡಿ ಒಂದು ನಿಮಿಷ.
ಇವತ್ತು ಬಂದ ಕೂಡ ಗಿಡ ಹಂಚಿದ್ನೆಲ್ಲ, ಹೆಂಗ ಅನಸ್ತು ನಿಮಗ? ಖುಷಿ ಆತಾ? ಭಾಳ ಖುಷಿ ಆತಾ? ಇನ್ನ ಗಿಡ ಹಚ್ಚಿದ ಮೇಲೆ ಇನ್ನ ಜಾಸ್ತಿ ಖುಷಿ ಆಗತ್ತ. ಪಟ್ನ ಒಂದಕ್ಕೆ ಹೋಗ್ಬರೋರಿ. ಏ, ಪಟ್ನ ಒಂದಕ್ಕೆ ಹೋಗ್ಬರೋರಿ ಅಂದೆ.
ಇನ್ನ ಚಲೋ ಮಾಡಬಲ್ಲಿ, ಇನ್ನ ಚಲೋ ಮಾಡಬೇಡ.
ಇದು ಯಾರ್ದು? ನಂದು, ನಂದು. ನನಗೆ ಎರಡು ಒಂದೇ ಇಸ್ಕೊಂಡ, ನಾನು ಯಾವ್ದು ಇಸ್ಕೊಂಡಿನಿ? ಏ ರಂಡಿ ಮಗ ಚುಚ್ಚುತ್ತ.
ಏಯ್, ವಿಡಿಯೋ ಚಲೋ ಐತೆ ಅಲ್ಲಿ.
ಒಂದ್ಸಲ ಚಿಕನ್ ಕಡಿದಿದ್ದ ಟಕ್ ಟಕ್ ಯಾ ಬಂದ
ಹಿಡ್ಕೊ ಮೋರ, ಹಿಂಗ್ ಹಿಡ್ಕೊ ಅದನ್ನ. ಸ್ವಾಟ್ ಹಿಡ್ಕೊ.
ಬ್ಯಾಂಡೇಜ್ ಕಾಗಬೇಕಲ್ಲ.
ಹ್ಞೂ, ಆಪರೇಷನ್ ಮಾಡ್ಸಾತೀನಿ ತಡಿ.
ಆಪರೇಷನ್ ಮಾಡಿಸ್ಬೇಕಲ್ಲ.
ಟೀಚರ್, ಟೀಚರ್, 14.
ಸೂಪರ್. ಈಗ ನೋಡಿ, ಅಲ್ಲಿ ನೋಡು, ಮಕ್ಕೊಂಡಿತ್ತು ತೋರ್ಸು, ಮಕ್ಕೊಂಡಿತ್ತು. ಹಾ.
ಇದು ಒಂದು
ಈಗ ಎತ್ತು ನೋಡು, ಎತ್ತು ನೋಡು, ಆಗ್ಲದು. ಹಿಡಿ. ಅದಕ್ಕೆ ಹಿಡಿ, ಜೂಮ್ ಮಾಡು. ಅದು ಅದಕ್ಕೆ ಆಚೆ ಕಡೆ. ಅದು ಆಚೆ ಕಡೆ. ಹಾ, ನೋಡು, ಆಲ್ರೆಡಿ ಎತ್ತು ನೋಡು. ಆಗಲೇ ಮಕ್ಕೊಂಡಿದ್ದಿಲ್ಲ ಅದು?
ಹ್ಞೂ ರೀ.
ಅದು ಹೇಳ್ತೈತಿ, ಜಿಗಟ್ ಪಟ್ಟಿ ಅವಶ್ಯಕತೆ ಇಲ್ಲ ಅದಕ್ಕೆ. ಹೇಳ್ತೈತಿ. ಇನ್ನೊಂದು ಅರ್ಧ ತಾಸು ನೋಡ್ಬೇಕಾರೆ ನಿನ್ನ ನಿನ್ನ ನೋಡಿ ಅಂತ. ಸುಮ್ಮಿದ್ ಬಿಡಿ, ಅದನ್ನ ಮುಟ್ಟಕೋಬೇಡ. ಮುರಿದ್ರ ಅಷ್ಟ ಹೇಳಂಗಿಲ್ಲ ಅವು. ಮುರಿದ್ರಿ ಈಗ ಅದನ್ನ ಜಿಗಟ್ ಪಟ್ಟಿ ಹಚ್ಚಿವಲ್ಲ, ನೋಡೋಣ ಅದು ಏನೇನು ಆಕೈತಿ ನೋಡೋಣ. ಹಾಂ ಹಾಂ. ಇವತ್ತ ಕೆಟ್ಟ ತರಕಾರಿ ಒಳಗ, ಏಯ್ ಇಲ್ಲಿ ನೋಡ್ರಿ, ಈಚೆ ಕಡೆ ಬಾ. ಕೆಟ್ಟ ತರಕಾರಿ ಒಳಗ ಬೀಜ ಹೆಂಗ್ ಕಂಡುಹಿಡಿಯೋದು ಅಂತ ನಾ ಒಂದು ವಿಡಿಯೋ ಮಾಡೀನಿ. ಏನ್ ಹೇಳ್ರಿ? ಕೆಟ್ಟ ತರಕಾರಿ ಒಳಗ, ಒಣಗಿದ ಮೆಣಸಿನ್ಕಾಯಿ ಒಳಗ ಚೆಲ್ತಿರ್ತಾರ, ಈಗ ಕಸ ಅಂತ ಚೆಲ್ತಿರ್ತಾರ. ಅಂತ ಒಂದು ತರಕಾರಿ ಒಳಗ ಹಂಗನ್ನೋಕ್ಕಿಂತಲೂ ಇವತ್ತು ನಾನೊಂದು ವಿಡಿಯೋ ಮಾಡೀನಿ. ಸರಿ ಇಲ್ಲ, ಇಲ್ಲಿ ಕಾಜೆ ಕಡೆ ಬಾ, ಈಚೆ ಕಡೆ ಬಾ. ಇವತ್ತ ನಾನೊಂದು ವಿಡಿಯೋ ಮಾಡೀನಿ, ಬೀಜ ಹೆಂಗ, ಫ್ರೀ ಬೀಜ ಹೆಂಗೆ ತಗೊಳ್ಳೋದು ಅಂತೇಳಿ. ಆ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನು ಐಡಿಯಾ ಅನ್ನೋದು ಹೇಳ್ತೀರಾ ನೀವು?
ಕುಂದ್ರ ಅದೇ.
ಈಗ ಚಾಲೂ ಮಾಡ್ತೀರಾ? ಈಗ ನೋಡ್ತೀರಾ?
ಟೀಚರ್, ಇದನ್ನ ಒಂದಿಟ್ಟ ಬಂದ್ ಮಾಡಿ.
ಬಾರ ಇಲ್ಲಿ, ಏನಾತು? ಹಾ, ಬುತ್ತಿಯಾ? ಬುತ್ತಿ ತಂದೀನೋ. ನಿನಗೂ ಗಿಡ ಬೇಕಾ? ಅಂತ ಗಿಡ ಬೇಕಾ? ಎಲ್ಲಿ ಹಚ್ತಿ?
ನಾ ಇಲ್ಲೇ ಅಷ್ಟೇ ಸಾಲಿ.
ಸಾಲಿ ಮುಂದೆ ಹಚ್ಚಿದ್ರೆ ಉಪಯೋಗ ಇಲ್ಲ, ಮನೆ ಮುಂದೆ ಹಚ್ಚಿನ. ಮನೆ ಮುಂದೆ ಹಚ್ಚಾಕ ನಾಳೆ ತಂದು ಕೊಡ್ತೀನಿ ಅಂತ ಆತ. ಹೋಗು.
ಹಾಲಿ ಬೇಕ್ರಿ.
ಹಾಂ.
ಬಾಟ್ಲಿ ಬೇಕು.
ಬಾಟ್ಲಿ ನೀವು ಯಾವ್ದಾರು ನೀರು ಕುಡಿಯೋದು ಇದು ಮಾಡು. ಹೋಗು, ನಿಮ್ಮ ಮನೆ ಮುಂದೆ ಜಾಗ ಐತಾ? ಹೋಗು, ಊಟ ಮಾಡು ಹೋಗು. ನಾನು ಊಟ ಮಾಡ್ತೀನಿ, ಹೋಗು.
ಎಲ್ಲಿ?
ನಾ ಆಚೆ ಕಡೆ ಮಾಡ್ತೀನಿ.
ಅಚ್ಚ ಕಡೆ ರೂಮ್ನ್ಯಾಗ, ಅಚ್ಚ ಕಡೆ ರೂಮ್ನ್ಯಾಗ.
ಹ್ಞೂ, ಹೆಚ್ಚು ಮನೆ ರೀ.
ಹಾಂ ಹಾಂ ಹಾಂ, ಹೋಗು ನೀನು. ಊಟ
ಟೀಚರ್ ಹಿಂಗ್ರಿ ಇವ್ ಹೊಲಸ್ ಹೊಲಸ್ ಬೇಕತ್ತನ್ರಿ.
ಹಂಗಾರ ನಾವು ಉಣ್ಣಾಕ್ತೇರಿ, ಹೊಲಸ್ ಹೊಲಸ್ ಬೇಕನ್ರಿ.
ಏನು ಬೇದೆ? ಏಯ್ ಯಾಕೋ
ನಾ ಏನು ಮಾಡಲ್ಲ, ಸುಳ್ಳು ಸುಮ್ಮ ಸುಮ್ಮ ಕುಂತೀರಿ ನಾನು.
ಕೇಳ್ರಿ ಇಲ್ಲಿ.
ಸುಳ್ಳು ಹೇಳ್ತಾರ, ಸುಳ್ಳು ಹೇಳ್ತಾರ ಬಂದ್ರ ಅವ್ರು.
ಆ ಮಲ್ಲಪ್ಪ ಐತಲ್ರಿ, ಮಲ್ಲಪ್ಪನ ದುಗ್ಸಾನ ತಾರಿ. ಅವ್ರು ಬಡ್ದ ಅವ್ರ ಮ್ಯಾಗ ಕುಂತು ಬರ್ತಾನ್ರಿ. ಇನ್ಯಾಗ ನಿಮ್ ಮ್ಯಾಗ
ಯಾಕೋ ಬೈದ ಬೈದ?
ಟೀಚರ್ ತಾಟ್ ತಗೊಳತ್ತೇನ್ರಿ.
ಸರಿ ಕೇಳ ಅನ್ನಾಗಿ, ಸರಿ ಕೇಳ, ಸರಿ ಕೇಳ.
ದುಗುಸಾತಾರಿ.
ಒಂದ್ ಒಂದಿಟ್ಟ ಬಡ್ದಾರಿ.
ಹ್ಞೂ.
ಅವ್ರ ದುಬ್ಬದ ಮ್ಯಾಗ ಕುಂತು ಟೀಚರ್ ಅಂತ ಬಂದಾನ್ರಿ ಊಟ.
ಏ ಯಾಕೋ ನಡಿ, ಸರಿ ಕೇಳ ಅನ್ನಾಗ ಹೋಗ.
ಬರ್ರಿ.
ಊಟ ಉಣ್ಣು ಮುಂಚೆಕ್ಕೆ ಹಿಂಗ ನೆಕ್ಕರ್ ಕೈ ನೋಡ್ತಾನ್ರಿ.
ಹೋಗ ಹೋಗ ಹೋಗ, ನಡಿ ನಡಿ ನಡಿ.
ಶಿಕ್ಷಣ.
ಒಂದ ಕಡೆ ಕುಂದ್ರಪ್ಪ, ಏ ಒಂದ ಕಡೆ ಕುಂದ್ರ.
ಅಲ್ಲೇ ಕೂತ ನೋಡ್ರಿ, ಅಲ್ಲೇ ಕೂತಾನ್ರಿ, ಇಲ್ಲೇ ಕೂತಾನ್ರಿ, ಇಲ್ಲೇ.
ಟೀಚರ್ ಹಿಂಗ್ ನೋಡ್ತಾನ್ರಿ.
ಏನಾಗೋದಿಲ್ಲ, ಏನಾಗೋದಿಲ್ಲ.
ಹಂಗಲ್ರಿ, ಕುಂತಲ್ಲಿ ಹಿಂಗ್ ನೋಡ್ತಾನ್ರಿ, ಮತ್ತ ಅಲ್ಲಿ ಹೋಗ್ತಾನ್ರಿ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಹಂಗೇನಿಲ್ಲ, ಹಂಗೇನಿಲ್ಲ. ಸಣ್ಣ ಹೋದ ನಾವಿನ್ನ. ಏನಾತು? ಹಾ,
ಟೀಚರ್, ನಾವು ಊಟ ಕಾಟ್ ಬಿಡ್ತಾರ ನೋಡ್ರಿ.
ಯಾಕೆ ಕಣ್ ಬಿಡ್ತಾನ? ಏ ಸುಮ್ಮನೆ ಕ್ಯಾಕ್ ಊಟ ಮಾಡು. ಏಯ್ ಏಯ್, ಕೆಳಗ್ ಬಂದ್ ಮಾಡು. ಆ್ಯಕ್ಚುಲಿ ಕಣ್ ಬಿಡುವಂಥದ್ದು ಏನಿರುದಿಲ್ಲ, ಕಣ್ ಬಿಡ್ಬೇಡ. ಹಾಂ, ಸುಮ್ತಿನ ಕೆಳಗೆ ಮಾಡ್ಕೊಂಡು, ಕೆಳಗೊಂಡು ಮಾಡ್ಕೊಂತೀನಿ. ಏ ಏ ಬಾರೋ ಬಡಿಗೇರ. ಏ ನಡಿಯೋ, ಗಂಟು ಹೊಡೆದತ್ತಿಲ್ ಒಳಗೆ ನಡಿ. ಆಯ್ತು, ಕುಂದ್ರ ಬರ್ತೀನಿ, ಸಹಿ ಮಾಡಿ ಬರ್ತೀನಿ. ಆಯ್ತಪ್ಪ. ಯಾಕ್ರೋ ಗಂಟು ಹೊಡೆದಿದ್ದು ಕೇಳಿಸಿಲ್ಲ ನಿಮ್ಗ? ಅಲ್ಲ, ಗಂಟು ಹೊಡೆದಿದ್ದು ಕೇಳಿಸಿಲ್ಲ? ನಡ್ರಿ ಒಳಗೆ ನಡ್ರಿ. ಅವ್ರು ಬಾಲ್ ತೊಂಬರ್ಬೇಡ್ರೋ. ನಮ್ಮ ಹುಡುಗರು ನಾವು ಕಸ್ಕೊಂಡು ಮನೆ ತಿಪ್ಪಿ ಹೋಗಿದೀವಿ. ಯಾರಿಗಾರ ಬಡದ್ರೆ ಏನ್ ಜವಾಬ್? ಮೊನ್ನೆ ನಮ್ಮ ಹುಡುಗನ್ ಕಣ್ಣ ಹೋಗೈತಿ. ಅವು ಬೊಗರಿ ನಡಿತೈತಿ, ಅವು ಏನು ಅಪಾಯ ಮಾಡುದಿಲ್ಲ ಅವು, ಹೌದಿಲ್ಲ?
ಸುಮ್ ಹಂಗ ತಿರುಗ್ತಾರ್ರಿ, ಹಿಂಗ್ ಹೊಡದ್ ಹಿಂಗ್
ಹ್ಞೂ, ತಿರ್ಗಿಸು.
ಅಲ್ಲಿ ತಿರುಗ್ ನೋಡಿ ಟೀಚರ್.
ತಿರುಗ್ತಾರ್ರಿ.
ಅಲ್ಲಿ ಅಲ್ಲಿ ಹೋತಾ? ಸರಿ ಇಲ್ಲೇ. ಹಾಂ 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 ಹಾಂ. ಓ ಓ ಓ ಓ.
ಇನ್ನೇ.
ನನಗೆ ಬಡ್ದಿತ್ತಪ್ಪ ಮತ್ತ.
ಇಲ್ಲ ಇತ್ತ ಗುಡ್ತೀನಿ ನಾವು ಆಡ್ಸಿವಿ ಎಲ್ಲವೂ.
ಬ್ಯಾ ಏ, ಎದಕ್ಕೆ? ಯಪ್ಪ.
ಕುತ್ತಿಗೆ ಅಂತ ಬರೀ ಹೆಚ್ಚಿಗೆ.
ಕುತ್ತಿಗೆ ಚಿಕ್ತೀಯಾ? ಬಾಯ್ಲಿ ಕುಂದ್ರ, ಕುಂದ್ರ, ಯಾಕೆ ಕುಂದ್ರ, ಕುಂದ್ರ. ಕತ್ತಿ ಅಂತಾರ. ಟೀಚರ್ ಸಹಿ ಮಾಡ್ಬಿಡುದು. ಕುಸ್ತಿರ್ದಾರ ಇಬ್ರು. ಇವನು ಇವನು.
ಟೀಚರ್ ಕುತ್ತಿಗೆ ಹಚ್ಕೊತಾನ್ರಿ. ಸೂರಿ. ಇದು ಅವ ಎಲ್ಲ ದೊಡ್ಡ ಅಂತ್ರಿ, ಅವ ಹಿಂಗ ಕುತ್ತಿಗೆ ಹಿಂಗ ನೆಲಕ್ ಮಾಡಿ ಅಂತ ಮಾಡಿ ಸಾಯ್.
ಇಬ್ರು ಕುಸ್ತಿರ್ದಾರ ಟೀಚರ್ ಇಬ್ರು.
ನೋಡ್ತೀನಿ ನಾನು. ನಾ ಬಂದು ಚೆಕ್ ಮಾಡ್ತೀನಿ.
ಅವ್ರು ಓರ ಇರ್ಲಿ. ಓ, ಈಗ ಸಹಿ ಮಾಡಿ ಬರೋ ಮಟ್ಟ ಏನಾಕಿತ್ತಪ್ಪ ನಿಮ್ಗೆ? ಆ? ಕತ್ತಿ ಅಂತಾರ. ಅವು ಇವೆಲ್ಲ ಜೋತ್ ಬಿದ್ದಾವ ಇಲ್ಲಿಗ. ಎದ್ ನಿಂತ್ರ ಎದ್ ನಿಂದಿರ್ತಾವು. ಎದ್ ನಿಂದಿರ್ಲಿಕ್ಕಂದ್ರ ಒಂದ್ ವೇಳೆ ಒಣಗಿದ್ರು ಸಹಿತ ಇಲ್ಲಿಂದ ಚಿಗಿಯಕ್ ಚಾಲು ಮಾಡ್ತಾವ.
ಒಂದ್ ಚಿಗಿಯಾಕತ್ತವ್ರಿ.
ಇಷ್ಟು ಲಗು ಚಿಗಿದಿಲ್ಲ ಹುಚ್ಚ. ಒಂದ ದಿವ್ಸಕ್ಕೂ ಚಿಗಿತಾವ ನಾವು.
ಟೀಚರ್, ಎಲ್ಲಿದ್ದು ಸಿಗಿತೀವ್ರಿ?
ಈ ಒಂದ್ ವೇಳೆ ಇದು ಒಣಗಿದ್ರು ಸಹಿತ ಇಲ್ಲಿದಾವಲ್ಲ ಇಲ್ಲಿ, ಇಲ್ಲಿಂದ ನಾಡು ಅಂತಾರೆ ಇದಕ್ಕೆ, ನಾಡು. ಇಲ್ಲಿಂದ ಹುಟ್ಟಕ್ಕೆ ಚಾಲು ಮಾಡ್ತಾವ. ಬಡ್ಡಿ ಇದ್ದಂಗೆ ಇರ್ತೈತಿ ಬಿಡು, ಬಡ್ಡಿ ಇದ್ದಂಗೆ ಇರ್ತೈತಿ. ಹಾಂ, ಎದ್ರ ಹೇಳ್ತೈತಿ, ಆದ್ರೆ ಒಟ್ಟ ಚಿಗಿತೈತಿ. ಎಲ್ಲಿಂದ ಒಂದ್ ಕಡೆ ಚಿಗಿತೈತಿ. ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅದನ್ನ ತೊಂಬ, ಅದು ಒಂದೇ ಎದ್ದು ನಿಂತೈತಿ ನೋಡು. ಆ ರಮೇಶಿಂದ ಒಂದ ಎದ್ದು ನಿಂತೈತಿ ನೋಡು. ಹಾಂ, ಅದೊಂದ ಎದ್ದೈತಿ ನೋಡದು.
ಟೀಚರ್, ಅದು ಒಂದ ಗಿಡ ಐತಿ.
ಅವ ಫುಲ್ ನೀರ್ ಹಾಕ್ಯಾನ.
ನಾವು ಫುಲ್ ಹಾಕ್ಯಾವ್ರಿ.
ಆದ್ರೆ ಹಂಗಿಲ್ಲದು, ಗಿಡಕ್ಕೆ ತಕ್ಕಂಗೆ ಹಾಕ್ಬೇಕು. ಅವನ ಬಾಟ್ಲಿನೂ ದೊಡ್ಡದೈತಿ. ನಿಮ್ಮ ಬಾಟ್ಲಿ ಸಣ್ಣದಾಗೈತಿ, ನೀರಿನ ಇದು ದೊಡ್ಡದಾಗೈತಿ. ಫುಲ್ ನೀರು ಹಾಕಬೇಕು, ಅದಕ್ಕಿಂತ ದೊಡ್ಡದಿರ್ಬೇಕು ಗಿಡ. ಅಂದ್ರೆ ಇಲ್ಲಿ ಮಟ್ಟ ಹಾಕ್ಬೇಕಾಗಿತ್ತು ನೀರು, ಇಲ್ಲಿ ಮಟ್ಟ. ಹಾಂ, ದೊಡ್ಡ ಬಾಟ್ಲ್ಯಾಗ. ಈಗ ಏನಾಯ್ತು, ಹಾಕ್ಬೋದು. ಇನ್ನೂ ಟೈಮ್ ಐತೆ ಅದಕ್ಕೆ, ಇನ್ನೂ ಜಲಮ್ ಬರ್ತೈತೆ ಅದ್ರಕ್ಕೆ. ಹೊಳ್ಳಿ.
ಎಲೆ ಎಲ್ಲ ಹಿಂಗ ಆಗತ್ತವ್ರಿ ಈಗ ರೀ.
ನಿಂದು ಹಾಂ.
ಎಲೆ ಎಲ್ಲ ಹಿಂಗ.
ಫುಲ್ ನೀರು ಹಾಕೋದಕ್ಕೆ ಫುಲ್ಲು. ನಡಿ ಹೋಗು, ನಡಿ ನಡಿ, ಇರ್ಲಿ ನಡಿ, ಇರ್ಲಿ ನಡ್ರಿ, ನಡಿ, ಚಿಗಿತೈತಿ. ಒಂದ್ ವೇಳೆ ಇವು ಒಣಗಿದ್ರು ಸಹಿತ ಇಲ್ಲಿಂದ ಹುಟ್ಟತಾವ, ಇಲ್ಲಿಂದ ಇಲ್ಲದಾವಲ್ಲ, ಆದ್ರೆ ಮಟ್ಟು ಹುಟ್ಟತೈತಿ, ಗಿಡ ಮಾತ್ರ ಹತ್ತೈತಿ.
ಇದು ಕೊಳ್ತೈತಿ ಎಲ್ಲ, ಎಲ್ಲಿ ತೆಗೀತಿ?
ಈಗಲ್ಲ, ಈಗ ತೆಗಿಯಂಗಿಲ್ಲ. ಈಗ ಏನು ಮಾಡಕ್ ಹೋಗ್ಬೇಡ್ರಿ, ಚಿಗತ್ ಮೇಲೆ ನೋಡುನಂತ.
ಟೀಚರ್, ನೀವು ಅಂದಾಗ ತೆಗಿತೀರಿ ಅವ್ನು.
ಈಗ ಏನು ಮಾಡಕ್ ಹೋಗ್ಬೇಡ್ರಿ, ಸೀದಾ ಮನೆಗೆ ಹೋಗಿ ಹಚ್ಬಿಡ್ರಿ.
ಟೀಚರ್, ಇದು
ಬಿಡೋ ಬಿಡೋ, ನಡಿಯೋ ನಡಿ.
ರೀಲ್ಸ್ ಬರ್ತಾವಲ್ರಿ, ಅವ್ರು ನೋಡ್ತಾನಂತ್ರಿ. ಟೀಚರ್ ಹಂಗ ಫೋನ್ ಕೊಟ್ಟಾರ ನೋಡುನ್ ಬರ್ರಿ.
ಇವನಾ?
ಅವು ಇವು ಎಲಿ ಹಚ್ಚಿದ್ವು, ರೀಲ್ಸ್ ಇದ್ದು ರೀ.
ನೀನು ಹೇಳಿದ್ದೆ ನಾನು, ಮೋಸ ಮಾಡ್ತೀಯಾ? ಇನ್ನೊಮ್ಮೆ ನೀನು ಕೊಡುದಿಲ್ಲ, ನೀವು ಹೋಗ್ಬಿಡು. ಈ ಕಡೆ ಬಾ, ನೀ ಬಾರ, ನೀ ಬಾ.
ನೋಡು ಬಿಟ್ರಿ ಅವರಿ.
ನೀ ಪೇಪರ್ ಬರ್ದಿ ನೀನು ಅವ್ನು ಹೇಳಿದ್ದೆ ನಾನು ನೋಡಾಕ ವಿಡಿಯೋ.
ಇಲ್ರಿ, ಚಾಪರ್ಸ್.
ನೀವ್ ಹೇಳ್ರಿ ಅಂತ ಬಂದನ್ರಿ.
ನಿನಗೆ ಎಲ್ಲಿ ಹೇಳಿ ನಾನು? ಕೊಟ್ಟಿನ?
ನನ್ ಕೈ ಕೊಟ್ರಿ.
ನೀ ಪೇಪರ್ ಬರ್ದಿಯಾ? ಇಲ್ಲಿ ಕಡೆ ಬರ ಸರಿ, ಇಲ್ಲಿ ಇಲ್ಲಿ ಬರಲಿ. ಇಲ್ಲಿ ಮುಂಜಾನೆ ನೋಡಿ ವಿಡಿಯೋ, ಮುಂಜಾನೆ ನೋಡಿದಲ್ಲ?
ನೋಡ್ಯಾನ್ರಿ.
ಪೂರ ನೋಡ್ಲಿಲ್ಲ?
ಈಟ್ ಬಂತಾರಿ.
ತಡಿ ತಡಿ, ಮತ್ತೆ ಯಾರು ನೋಡಿದ್ರಿ? ನಿಮ್ ಜೋಡಿ ಮತ್ತೆ ಯಾರು ನೋಡಿದ್ರಿ? ವಿಜಯ್ ಕರಿ. ಏ ವಿಜಯ್, ಬಾರ ಇಲ್ಲಿ.
ನಾನು ವಿಜಯ ಮಲ್ಲ.
ವಿಜಯ್, ಬಾರ ಇಲ್ಲಿ, ಈಚೆ ಕಡೆ ಬಾ. ಈ ವಿಡಿಯೋ ನೋಡಿದ್ರಲ್ಲ, ಏನು ನಿಮಗೆ ತಿಳುವಳಿಕೆ ಬಂತು? ಏನ್ರ ನಿಮ್ಮ ಅದ್ರೊಳಗ ಉಪಯೋಗ ಆತನ ವಿಡಿಯೋದೊಳಗ?
ಅದ್ರ ಮೆಣಸಿನ್ಕಾಯಿ.
ಬರ್ಲಾರ್ದರಿಗೆ ಒಳ್ಳೇದಾತ್ರಿ.
ಆ?
ಯಾರ ಮನ್ಯಾಗ ಹಿಂಗ ಶುಗರ್, ಹಿಂಗ BP ಬರ್ಲಾರ ಹಿಂಗ್ ಮಾಡ್ಕೊಂಡ್ ಕುಡ್ರಿ.
ಚಾದ ಚಾದ್ ಉಪಯೋಗ ಆತ ನಿನಗ? ಹಾ.
ನಂಗೂ ಚಾದ್ ಬಾಳ ಉಪಯೋಗ.
ಉಪಯೋಗ ಆತ. ಎದ್ರೆದ್ರ ಎಲ್ಲಿ ಹಾಕಿದ್ನಿ ಅದ್ರಾಗ?
ಪುದಾನಿ ರೀ ಮತ್ತ.
ಪುದೀನ.
ಪುದೀನ.
ಪುದೀನ, ಲೆಮನ್ ಗ್ರಾಸ್, ನಿಂಬೆ ಎಲೆ, ಅದು ಗಿಲೋಯ್ ಅನ್ನೋದೊಂದು ಐತಿ, ಅದೊಂದು ಪಪ್ಪಾಯಿ ಎಲೆ ಹಾಕಿನಿ. ಅದು ಇರ್ಲಿ ಬಿಡಿ, ಮತ್ತೆ ಬೇರೆ ಯೂಸ್ ಆಗ್ಲಿಲ್ಲ?
ಮೆಣಸಿನ್ಕಾಯಿ ಇದ್ರಿ.
ಹಾ.
ಹರೆ ಆಗ್ತಿದ್ರಿ.
ಮೆಣಸಿನ್ಕಾಯಿ.
ಮತ್ ಮೆಣಸಿನ್ಕಾಯಿ ಬೀಜ ರೀ ಅವು.
ಎಲ್ಲಿದ್ದು ಮೆಣಸಿನ್ಕಾಯಿ ಬೀಜ? ಹಾ.
ಕಲ್ಲಂಗಡಿ ಹಣ್ಣಾಗಿತ್ರಿ, ಕಲ್ಲಂಗಡಿ.
ಸುಮೀರ, ಹಾ.
ಮೆಣಸಿನ್ಕಾಯಿ ಬೀಜ ಕೆಟ್ಟಿವ್ರಿ, ತೆಗ್ಯಾಕತ್ತಿದ್ರಿ.
ಆ ಕೆಟ್ಟ ಮೆಣಸಿನ್ಕಾಯಿ ಒಳಗೆ ಬೀಜ ಇರ್ತಾವಲ್ಲ, ಅವನ್ ನೀವು ಮನ್ಯಾಗ ಏನ್ ಮಾಡ್ತೀರಿ?
ಕೆಡಸ್ಬಾರ್ದು.
ಮನ್ಯಾಗ ಕೆಡಸ್ಬಾರ್ದ್ರಿ, ಕೆಡಸಿದ್ರ ಮತ್ತ್.
ಅಲ್ಲೋ, ಅವ್ನ್ ಚೆಲ್ಲಿ ಬಿಡ್ತೀರಿಲ್ಲ? ಒಂದ್ ಸ್ವಲ್ಪ ಅರ್ಧ ಮೆಣಸಿನ್ಕಾಯಿ ಕೆಟ್ಕೊಂಡು ಚೆಲ್ಲಿ ಬಿಡ್ತೀರಿ. ಈಗ ಆ ತರ ಯೂಸ್ ಮಾಡೋದ್ರಿಂದ ಎಷ್ಟೊಂದು ಬೀಜ ಸಿಗ್ತಾವಲ್ಲ, ಡೊನ್ನಿಕಾಯಿ ಮೇಲೆ ಬೀಜ ಸಿಗ್ತಾವು. ಈಗ ಬರೇ ನೋಡಿಲೆ, 10 ಬೀಜಕ್ಕ 10 ರೂಪಾಯಿ 20 ರೂಪಾಯಿ ಇರ್ತಾವ.
ಅವ ಇವ್ ಕೆಟ್ಟ.
10 ಬೀಜಕ್ಕ ಅಂಗಡ್ಯಾಗ. ಈಗ ಮತ್ತೆ ಇಲ್ಲಿ ಒಂದು 20, 30, 40, 50 ಬೀಜ ಸಿಗ್ತಾವ. ಆಮೇಲೆ ಅವನ್ನೆಲ್ಲ ಬೀಜ ಹೆಂಗ್ ಮಾಡಿದೆ ನಾನು? ನೀರಾಗೆಲ್ಲ ಕಲಸಿದೆ. ಚೆಂಡು ಹೂವ,
ಚೆಂಡು ಹೂವ.
ಹಾ, ಚೆಂಡು ಹೂವನು ಇದ್ವು, ಅವು ಗಿಡ ಹುಡ್ತಾವ ಈಗ.
ಮತ್ ಮಾವಿನಕಾಯಿ ಪಪ್ಪ.
ಅದನ್ನು ಸಹಿತ ಅದನ್ನು ಅಲ್ಲಿ ಹಾಕಿದೆ, ಯೂಸ್ ಆತಾ?
ಮಾವಿನಕಾಯಿ ಗೊಪ್ಪ ರೀ.
ಅದನ್ನು ಹಾಕಿದೆ. ಈ ವಿಡಿಯೋ ತೋರಿಸಿದ ಉಪಯೋಗ ಆತಾ ನಿಮ್ಗ? ನೀವು ಹಿಂಗೆ ಮಾಡ್ತೀರಾ? ಹಾಂ, ಮಾಡ್ರಿ, ಮುಂದಿನ ದಿನಗಳಲ್ಲಿ ಮಾಡ್ರಿ ಹಂಗಾರ. ಈಗ ನೀವು ಪೇಪರ್ ಯಾರು ಬರ್ದಿರಲ್ಲ ನೀವು? ಎಷ್ಟಾತು?